Hello guys, good morning guys. ಎಂತ ಕೊದು ಅಂತ ಸೊಳ್ಳೆ ಕಚ್ಚಿದ್ದು ನೋಡಿ, ಒಂದೇ ಸೊಳ್ಳೆ ಕಚ್ಚಿದ್ದು. ಇವಾಗ ಇವತ್ತು ಎಂತ ಬೇಗ ಎದ್ದಿದ್ದೇನೆ ಗೈಸ್. ಇವಾಗ ಶನ್ಜಂದು ಬರ್ತ್ಡೇ ಇವತ್ತು, ಬಟ್ ನಾವು ಹೋಗ್ತಾ ಇರೋದು ಮ್ಯಾರೇಜ್ಗೆ. ಯಾಕಂತ ಹೇಳಿದರೆ ಎಲ್ಲರೂ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ, ಸುಮ್ಮನೆ ನಾ ಎಂತ ಮತ್ತೆ ಇಲ್ಲಿ ಮನೆಯಲ್ಲಿ ಕೂತ್ಕೊಳ್ಳೋದು ಅಂತ ಹೇಳಿ ನಾನು ಕೂಡ ಹೋಗುವ ಅಂತ ಹೇಳಿ ಹೊರಟಿದ್ದೇನೆ. ಸಲ್ಮಾನ್ ಅವರು ಬರೋದಿಲ್ಲ, ನಾನು ಶನ್ಜಾ ಹೋಗುದು. ಮುಡಿಪು hall ಗೆ ಮ್ಯಾರೇಜ್ಗೆ ಹೋಗುದು ಗೈಸ್. ನಾ ಫಸ್ಟ್ ಟೈಮ್ ಹೋಗುದು ಮುಡಿಪು hall ಗೆ ಮ್ಯಾರೇಜ್ಗೆ. ಮುಡಿಪಿಗೆ ಹೋಗಿದ್ದೇನೆ, ಮುಡಿಪು ಎಂತ ಸೊಲಾತ್ ಮಜ್ಲಿಸ್, ಸೊ ಅದಕ್ಕೆಲ್ಲ ಹೋಗಿದ್ದೇನೆ. ಬಟ್ ಮ್ಯಾರೇಜ್ಗೆ ಅಂತ ಹೋಗೋದು ಫಸ್ಟ್ ಟೈಮು. ಸೊ ಗೈಸ್, ನೋಡುವ ಹೋಗುವ ಹೇಗೆ ಅಲ್ಲಿ ಅಂದರೆ ಅಲ್ಲಿ ಹೇಗೆಲ್ಲ ಉಂಟು ಮತ್ತು ಅಲ್ಲಿ ನಾವು ಹೋಗುವ ಪ್ಲೇಸ್ ಹೇಗಿದೆ, ಸೊ ಎಲ್ಲವೂ ಕೂಡ ಇವತ್ತಿನ ವ್ಲಾಗಲ್ಲಿ ನಾನು share ಮಾಡ್ತೇನೆ. ನಾನು ಶನ್ಜ ಮಲಗಿದ್ದಾಳೆ, ಶನ್ಜನನ್ನು ಎಬ್ಬಿಸಬೇಕು ಇವಾಗ. ಫಸ್ಟ್ ನಾನು ರೆಡಿ ಆಗ್ತೇನೆ ಅಂತ ಹೇಳಿ. ನಾನು ರೆಡಿ ಆಗೋದು ಕೂಡ ವೀಡಿಯೋ ಶೂಟ್ ಮಾಡಬೇಕಂತ ಇದ್ದೆ, ಬಟ್ ಏನಂತ ಹೇಳಿದರೆ ಚಾರ್ಜ್ ಇಲ್ಲ ಮೊಬೈಲಲ್ಲಿ. ಮೊಬೈಲ್ ಚಾರ್ಜ್ ಮೇನ್ ಇಂಪಾರ್ಟೆಂಟ್ ಅಲ್ಲ ನನಗೆ, ಮತ್ತೆ ಬೇಕಲ್ಲ. ಸೊ ಅದಕ್ಕೋಸ್ಕರ ಇವಾಗ ನಾನು ಪಟಕ್ಕನಂತೆ ಹೋಗಿ ಡ್ರೆಸ್ ಹಾಕಿ ಬರ್ತೇನೆ. ಡ್ರೆಸ್ ಎಲ್ಲ ಹಾಕಿ ಶಂಜನನ್ನು ರೆಡಿ ಮಾಡ್ತೇನೆ. ಅದರ ಮೇಲೆ ನನಗೆ ಟೈಮ್ ಇದ್ದರೆ ನಾನು ನನ್ನ ಫೇಸಿಗೆ ಎಂತೆಲ್ಲ ಹಾಕ್ತೇನೆ ಅಂತ ಹೇಳಿ ಅದು ಕೂಡ ವಿಡಿಯೋ ಶೂಟ್ ಮಾಡ್ತೇನೆ. ಓಕೆ, ಸಿಂಪಲ್ ಆಗಿ ಒಂದು ಡ್ರೆಸ್ ಹಾಕಿ ಬರೋದು ಅಷ್ಟೇ ಗಾಯ್ಸ್, ಬೇರೆ ಎಂತ ಇಲ್ಲ. ನಾನಂದ್ರೆ ಬುರ್ಕ ಹಾಕ್ತೇವಲ್ಲ ನಾವು ಹಾಲಿಗೆಲ್ಲ ಹೋಗೋದು, ಸೊ ಏನು ಅಷ್ಟು ಗ್ರ್ಯಾಂಡಾಗಿ ಏನು ರೆಡಿ ಆಗೋದು ಎಂತ ಇಲ್ಲ. ನಾನು ಸಿಂಪಲ್ ಆಗಿರ್ಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಮೊದಲಂದರೆ ಹಾಗೆಲ್ಲ, ಮೊದಲು ನನಗೆ ಎಲ್ಲ ಇದ್ದದೆಲ್ಲ ಹಾಕ್ತಾ ಎಲ್ಲ ಇದ್ದೆ ನಾನು. ಬಟ್ ಇವಾಗ ಹಾಗೆ, ಇವಾಗ ನನಗೆ ಸಿಂಪಲ್ ಆಗಿ ರೆಡಿ ಆಗಲಿಕ್ಕೆ ತುಂಬಾ ಇಷ್ಟ. ಅಂದರೆ ನನಗೆ ಸಿಂಪಲ್ ಆಗಿರಬೇಕು ಅಂತೇಳಿ. ಅಂದರೆ ಆಯ್ತಲ್ಲ ಈಗ ಇನ್ನು ಮೊದಲಂದರೆ ಫಸ್ಟ್ ಸ್ಟಾರ್ಟಿಂಗ್ ಮ್ಯಾರೇಜ್ ಆಗಿದ್ದು ಅಂತೆಲ್ಲ ಹೇಳಿ ಇದು ಮಾಡ್ತಾ ಇದ್ದೆ. ಬಟ್ ಇವಾಗ 3 ಇಯರ್ಸ್ ಆಯಿತು, ಮತ್ತು ಈಗ ಶಂಜ ಕೂಡ ಸಣ್ಣ ಪಾಪು. ಸೊ ಹಾಗೆ ಸಿಂಪಲ್ ಆಗಿ ರೆಡಿ ಆದರೆ ಚೆನ್ನಾಗೇ ಆಗುತ್ತೆ ಅಂತ ಹೇಳಿ. ಸೊ ಓಕೆ, ಮತ್ತು ನನ್ನ ಹಾಗೆ ಯಾರಿಗೆಲ್ಲ ಸಿಂಪಲ್ ಆಗಿರ್ಲಿಕ್ಕೆ ಇಷ್ಟ ಅಂತ ಹೇಳಿ, ನನಗೂ ಕೂಡ ಸಿಂಪಲ್ ಆಗಿರ್ಲಿಕ್ಕೆ ತುಂಬಾ ಇಷ್ಟ. ಹಾಗೆ ಇವಾಗ ನಾನು ಹೋಗುದು ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು. ನಾನು ಸ್ವಲ್ಪ ಒಂದು ಪರೋಟ ತಿಂತೇನೆ, ಚಿಕನ್ ಚಿಲ್ಲಿ ಉಂಟು, ಒಂದು ಪರೋಟ ತಿಂದ್ಬಿಟ್ಟು ಮತ್ತೆ ರಪ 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 ಅಂತ ಹೊರಡ್ತೇನೆ. ಇನ್ನು ಅವರು 9 ಓ ಕ್ಲಾಕ್ ಸಮಥಿಂಗ್ ಅಲ್ಲಿಂದ ಹೊರಡ್ತಾರೆ ಇರಬೇಕು ನಮ್ಮ ಊರಿಂದ. ಮತ್ತು ಇಲ್ಲಿ ಬರುವಾಗ ಎಷ್ಟು ಗಂಟೆ ಆಗ್ತದೆ ಗೊತ್ತು, ಬಟ್ ಅದು ಓಡಿ ರೆಡಿಯಾಗಿ ಇದ್ದರೆ ನನಗೆ ಕೂಡ ಟೆನ್ಷನ್ ಇರೋದಿಲ್ಲ. ಇಲ್ಲ ಅಂತ ಹೇಳಿದರೆ ಮತ್ತೆ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ. ಸೊ ಗೈಸ್, ಫೈನಲಿ ಇದೊಂದು ನೋಡಿ, ಇವತ್ತೇ ಸೊಳ್ಳೆ ನನಗೆ ಕಚ್ಚಬೇಕಾ, ಅದು ಹೋಗ್ತದೆ. It's okay, ಹೋಗುವ. ಶಂಜನನ್ನು ಎಬ್ಬಿಸುವ, ಮತ್ತೆ ಬೇಗ ಬೇಗ ರೆಡಿ. ನಾನು ಫಸ್ಟಿಗೆ ಡ್ರೆಸ್ ಒಂದು ಬೇರೆ ಹಾಕಿ ಬರ್ತೇನೆ. ನಾನು ಯಾವ ಡ್ರೆಸ್ ಹಾಕುದು ಅಂತ ನಿಮಗೆ ತೋರಿಸ್ತೇನೆ, ಬಟ್ ನಾನು ಸಿಂಪಲ್ ಆಗಿ ಹಾಕುದು. ಬಟ್ ಇದು ನನಗೆ ಡ್ರೆಸ್ ನನ್ನ ಕಸಿನ್ ಸಿಸ್ಟರ್ ಇನ್ ಲಾ ಕೊಟ್ಟಿದ್ದು. ಸೊ ಅದು ಹಾಕು ಅಂತೇಳಿ, ಅಂದರೆ ಸ್ವಲ್ಪ ಡ್ರೆಸ್ ಸಾಫ್ಟಾಗಿ ಸ್ವಲ್ಪ ಚೆನ್ನಾಗುಂಟು, ಕಂಫರ್ಟ್ ಉಂಟು. ಸೊ ಅದಕ್ಕೋಸ್ಕರ ಲೂಸ್ ಲೂಸ್ ಆಗಿ.
ಹಾಗೆ ಹಾಲಿಗೆ ಹೋಗೋದಲ್ಲ, ಸೊ ಅಲ್ಲಿ ಸ್ವಲ್ಪ ಕಂಫರ್ಟ್ ಆಗಿರಬೇಕು. ಸೊ ಅದಕ್ಕೋಸ್ಕರ. ಬಾಯ್. ಹೆಲೋ ಗೈಸ್, ಗೈಸ್, ಇವಾಗ ಉಂಟಲ್ಲ, ನಾನು ಡ್ರೆಸ್ ಎಲ್ಲ ಹಾಕಿದ್ದು. ಸ್ವಲ್ಪ ಕೈಗೆ ನಾನು ನೇಲ್ ಪಾಲಿಶ್ ಹಚ್ಚಿದ್ದು. ಇನ್ನು ಏನೆಲ್ಲ ಹೇಳಬೇಡಿ. ಅಂದರೆ ಬ್ಲ್ಯಾಕ್ ಮೆಹಂದಿ ಅದು ಖಾಲಿಯಾಗಿದೆ. ಸೊ ಅದಕ್ಕೆ ಅದು ಜಸ್ಟ್ ಈಗ ಫಂಕ್ಷನ್ ಹೋಗಿ ಬಂದು ರಿಮೂವ್ ಮಾಡ್ತೇನೆ. ಸೊ ಹಾಗೆ ರಿಮೂವರ್ ಕೂಡ ಉಂಟು. ಮತ್ತೆ ವಿಷಯ ಏನಂತ ಹೇಳಿದ್ರೆ, ಶಂಜ ಬೇಗನೆ ಎದ್ದಿದ್ದಾಳೆ. ಶಂಜ ಏನಿ ಮಂಗಿಲ ಹೋಗ್ಲಿಕ್ಕೆ ಉಂಟಂತ ಹೇಳಿದಕ್ಕೆ ಉಂಟಲ್ಲ, ಪಕ್ಕನೆ ಎದ್ದಿದ್ದಾಳೆ. ನೋಡ್ತೀರಾ ಶಂಜನನ್ನು? ಗೈಸ್, ಇಲ್ಲಿ ನೋಡಿ ಶಂಜಂದು ಡ್ರೆಸ್. ಮಾಶಾಲ್ಲ ಮಾಶಾಲ್ಲ, ನನ್ನ ಶಂಜನ ನೋಡಿ ಅಂತೆ ಗೈಸ್. ಅದು ಬೈಯರು. ಗೈಸ್, ಇವಾಗ ಫೈನಲಿ ಉಂಟಲ್ಲ, ನಾನು ಫೇಸಿಗೆ ಏನು ಹಾಕ್ಲಿಲ್ಲ. ರಪ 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 ಅಂತ ಮೇಕಪ್ ಮಾಡ್ತೇನೆ. ಎಂತ ಇಲ್ಲ, ಲಿಟ್ಲ್ ಸ್ವಲ್ಪ ಸ್ವಲ್ಪ ಎಂತಾದ್ರೂ ಹಚ್ಚುದಷ್ಟೇ. ಓಕೆ, ಏನೆಲ್ಲ ಮಾಡ್ತೇನೆ ಅಂತ ಇಲ್ಲಿ ಅದು ಕುತ್ಕೊಂಡು ನಿಮ್ಗೆ ತೋರಿಸ್ತೇನೆ. ಓಕೆ ಗೈಸ್, ಫಸ್ಟಿಗೆ ಉಂಟಲ್ಲ, ನಾನು ಫಸ್ಟಿಗೆ ಎಂತ ಡೈರೆಕ್ಟಾಗಿ ಮೇಕಪ್ ಮಾಡುವ ಅಂತ ನೋಡ್ತಿದ್ದೀರಿ, ಬೇಡ. ಫಸ್ಟಿಗೆ ನಾನು ಸನ್ಸ್ಕ್ರೀನ್ ಹಚ್ತೇನೆ. ಓಕೆ, ಖಾಲಿಯಾ ಎಂತ? ಗೈಸ್, ನೋಡಿ, ಇದಿಷ್ಟು ಐಟಮ್ ಅಲ್ಲಿ ಇವಾಗ ನಾನು ರೆಡಿ ಆಗುದು ಅಷ್ಟೇ. ಫಸ್ಟಿಗೆ ಸನ್ಸ್ಕ್ರೀನ್ ಹಚ್ಚುವ. ನಾನು ಹಚ್ಚುವ ಫೌಂಡೇಶನ್ ಅಲ್ಲಿ ಸನ್ಸ್ಕ್ರೀನ್ ಉಂಟು ಆಲ್ರೆಡಿ, ಬಟ್ ಸ್ವಲ್ಪ ಹಚ್ಚುವ ಅಂತೇಳಿ ಅಷ್ಟು. ಇದು ಕೊದು ಕುತ್ತಿಯದು. ಗೈಸ್, ಸನ್ಸ್ಕ್ರೀನ್ ಹಚ್ಚಿ ಆಯ್ತು. ಒಂದು ಚೂರು ಬಿಟ್ಟು ಫೌಂಡೇಶನ್ ಕ್ರೀಮ್ ಹಚ್ತೇನೆ ಇವಾಗ. ಓಕೆ, ಜಸ್ಟ್ ವೆಯ್ಟ್. ನಾನು ಜಾಸ್ತಿ ಎಲ್ಲ ಹಚ್ಚುದಿಲ್ಲ ಗೈಸ್ ಸನ್ಸ್ಕ್ರೀನ್ ಎಲ್ಲ. ಸೊ ಗೈಸ್, ನಂದು ಡ್ರೆಸ್ ನೋಡಿದ್ರಲ್ಲ, ಲೈಟ್ ಕಲರ್ ಮತ್ತು ಸಿಂಪಲ್ ಕಾಟನ್. ಸೊ ಈಗ ನೆಕ್ಸ್ಟ್ ಸ್ಟೆಪ್ ಎಂತ? ಮೇಲ್ಗಾಕೆಲುಂಡ. ಗೈಸ್, ನನಗೆ ಉಂಟಲ್ಲ, ಮಿರರ್ ನೋಡ್ಕೊಂಡೇ ನನಗೆ ಫೇಸಿಗೆ ಏನಾದರೂ ಹಾಕಿ ಅಭ್ಯಾಸ. ಸೊ ಜಾಸ್ತಿ ಅಂತ ಹಾಕುದಿಲ್ಲ ನಾನು.
ಗೈಸ್, ಒಂದು ನಿಮಿಷ. ಓಕೆ, ಇವಾಗ ನನಗೆ ಸ್ವಲ್ಪ ಕಂಫರ್ಟ್ ಆಯಿತು. ಇವಾಗ ಉಂಟಲ್ಲ, ಹೀಗೆ ಮಾಡಿ ಬ್ಲೆಂಡ್ ಮಾಡೋದಷ್ಟೇ. ನಾವು ಯಾವಾಗ ಉಂಟಲ್ಲ ಫೌಂಡೇಶನ್ ಹಾಕುವಾಗ ಹೀಗೆ ಟ್ಯಾಪ್ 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 ಮಾಡಿ ಹಾಕಿದ್ರೆ ನಮ್ಮ ಫೇಸಿಗೆ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಅಬ್ಸರ್ವ್ ಆಗುತ್ತೆ. ಸೊ ತಿಕ್ಬಾರ್ದು. ಬ್ಲೆಂಡರ್ ಇದ್ದರೆ ಓಕೆ, ಬಟ್ ಹ್ಯಾಂಡಲ್ಲಿ. Okay, so guys, finally guys, ನಾನು ಸರಿಯಾಗಿ ನಿಮಗೆ ನನ್ನದೊಂದು ಮೇಕಪ್ ಇದೆ ವಿಡಿಯೋ ಮಾಡಿ ಹಾಕ್ತೇನೆ. ಓಕೆ, ಅಂದರೆ ಲೈಟಾಗಿ ಯಾರಿಗೆಲ್ಲ ರೆಡಿ ಆಗಬೇಕು ಕ್ವಿಕ್ಕಾಗಿ ಅಂತ ಹೇಳಿ. ಗೈಸ್, ಇಲ್ಲಿ ಸಲ್ಮಾನ್ ಅವರು ಮಣ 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 ಮಾಡ್ತಾ ಇದ್ದಾರೆ ಕುತ್ಕೊಂಡು. ಫೈನಲಿ ಚೆನ್ನಾಗೈತಲ್ಲ, ನೋಡಿದ್ರಲ್ಲ? ನನ್ನ ಐಬ್ರೋ ತುಂಬಾನೇ ಲೈಟು. ಕೆಲವೊಂದ್ಸಲ ಉಂಟು ತುಂಬಾನೇ ಲೈಟ್ ಆಗಿ ತೋರ್ತದೆ, ಕೆಲವೊಂದ್ಸಲ ಡಾರ್ಕ್ ತೋರ್ತದೆ. ಇವತ್ತು ಡಾರ್ಕ್ ತೋರ್ತಾ ಉಂಟು, ಕೆಲವೊಂದ್ಸಲ ಲೈಟ್ ಆಗಿ ತೋರ್ತದೆ ಗೈಸ್. ಫೈನಲಿ ಆಯಿತು. ಹಾಗೆ ಇನ್ನು ನಾನು ಕ್ವಿಕ್ ಆಗಿ ರಪಕ್ಕನೆ ಐಲೈನರ್ ಹಾಕಿ ಬರ್ತೇನೆ. ಓಕೆ, ಅಂದರೆ ಐಲೈನರ್ ಇದು ಕ್ಯಾಮರಾ ನೋಡಿ ಹಾಕಿದರೆ ಮತ್ತೆ ಕಣ್ಣೆಲ್ಲ ಕಪ್ಪಾಗಿ ಹೋಗ್ತದೆ. ಸೊ ರಪ್ಪ ಐಲೈನರ್ ಒಂದು ಹಾಕಿ ಬರ್ತೇನೆ. ಓಕೆ, ಎವೋ ವಿಡಿಯೋ ಆನ್ಲೈನ್ ಸಲ್ಲು. ಹಾಗೆ ಗೈಸ್, ಇಲ್ಲಿ ನೋಡಿ, ಶಂಜನ ನೋಡಿದ್ರಲ್ಲ ನೀವು, ಅಲ್ಲಿ ನೋಡಿ. ಎಡ್ರಿ ಬಾಯ್ ಎಡ್ರಿ. ಹಾಗೆ ಗೈಸ್, ನಾನು ಲಿಪ್ಸ್ಟಿಕ್ ಇದು ಶಂಜ ಹಾಲ್ ಮಾಡಿದ್ದಾಳೆ, ಸೊ ಅದಕ್ಕೆ ಇದರಲ್ಲಿ ಹಾಕಿದ್ದು.
ಅದು ಲಿಪ್ಸ್ಟಿಕ್ ನಲ್ಲ ಅಲ್ಲ.
ಪಿನ್ನ ಇದೇ ಇತ್ತು.
ಇದಲ್ಲ, ಪಿಂಕ್ ಪಿಂಕ್.
ಗೊತ್ತಿಲ್ಲ ಗೈಸ್. ಲೈಟ್ ಆಗಿ ಮಸ್ಕರ ಹಾಕಿದ್ದೇನೆ, ಅದು ಹಾಕುವಾಗ ಸ್ಪ್ರೆಡ್ ಆಯ್ತು. ಎಂತ ಗೈಸ್! ಈಗ ಆಯ್ತು, ಇಷ್ಟೇ. ರಪಕ್ಕ ಹೋಗಿ ಶಾಲ್ ಎಲ್ಲ ಹಾಕಿ ಇನ್ನು ಬುರ್ಕ್ ಹಾಕಿ ಬರೋದಷ್ಟೇ. ಮೇಕಪ್ ಆಯ್ತು. ಬಾಯ್ ಬಾಯ್ ಗೈಸ್. ನೋಡಿ, ಫೈನಲಿ ರೆಡಿ ಆಗಿದ್ದೇನೆ. ಸಿಂಪಲ್ ಆಗಿ ಮೇಕಪ್ ಮಾಡಿ ಎಂತ ಕೂಡ ಹಾಕಲಿ, ಲಿಪ್ಸ್ಟಿಕ್ ಒಂಚೂರು ಹಾಕಿದ್ದೇನೆ. ಗೈಸ್, ನನ್ನ ಒಂದು ಸರವನ್ನು ನೋಡಿ ಅಂತೆ. ಹಾಗೆ ಗೈಸ್, ಹೋಗುವ, ರಪಕ್ಕ ಶಾಲ್ ಹಾಕ್ತೇನೆ. ಓಕೆ ಗೈಸ್, ನಾನು ಫೈನಲಿ ರೆಡಿಯಾಗಿದ್ದೇನೆ. ಇವಾಗ ನಾನು ಸಿಂಪಲ್ ಆಗಿ ಶಾಲ್ ಹಾಕಿದ್ದು. ಗೈಸ್, ಇಲ್ಲಿ ನೋಡಿ, ನನ್ನ ಕ್ಲಿಪ್ ಚೆನ್ನಾಗಿದೆ ಅಂತ ನಾನು ಎನಿಸ್ತೇನೆ. ಯಾಕಂತ ಹೇಳಿದರೆ ನನಗೆ ಇಷ್ಟ ಆಗಿ ನಾನು ತಗೊಂಡಿದ್ದು ತಿತ್ಲಿದ್ದು. ಇದೊಂದು ಸೊಳ್ಳೆ ಕಚ್ಚಿ ಇವಾಗ ನನಗೆ ರಗ್ಲಾಗಿದೆ, ಅದು ರೆಡ್ ಹೋಗುದೇ ಇಲ್ಲ. ಸೊ ನಾನು ಇಷ್ಟೇ ಸಿಂಪಲ್ ಆಗಿ ಸಾಕು, ಹೋಗುವ. ಗೈಸ್, ನೋಡಿ, ಸಿಂಪಲ್ ಆಗಿ ಇಷ್ಟೇ ಗೈಸ್.
ಸೊ ಗೈಸ್, ಹೋಗುವ. ಬಸ್ ಅಲ್ಲಿಂದ ಹೊರಟಿದೆ ಅಂತೆ. ನಾವು ಪಡುಬಿದ್ರೆ ಹೋದ್ಮೇಲೆ ಸ್ವಲ್ಪ ಅಂದರೆ ಪಡುಬಿದ್ರೆಗೆ ಹೋಗಿ ವೇಟ್ ಮಾಡುವ ಅಂತ ಅಷ್ಟೇ. ಗೈಸ್, ಈಗ ಫೈನಲಿ ಹೊರಟಿದ್ದೇವೆ. ಅವರು ಉದ್ಯಾವರದಲ್ಲಿ ಇದ್ದಾರಂತೆ. ಸೊ ಕಾಲ್ ಬರ್ತಾ ಇರುತ್ತೆ ಇನ್ನು ನಾನು ಹೋಗಿ ಬಸ್ ಹತ್ತು ತನಕ. ಸಂಜೆ ನೋಡಿ. ಸಂಜೆ ಕಟ್ ಮಾಡಿದ್ದು ಗಾಯ್ಸ್, ರಬ್ಬರ್ ಇದು ಎಲ್ಲ ಹಾಳು ಮಾಡ್ತಾಳೆ. ಅದಕ್ಕೆ ಈಗ ಸಲ್ಮಾನ್ ಅವರು ಅದಕ್ಕೆ ಗಮ್ ಹಾಕಿ ಕೊಡ್ತೇನೆ ಅಂತ ಹೇಳಿ ತಗೊಳ್ತೇನೆ.
ಪಡೆಯಪ್ಪ ಪಡೆಯಪ್ಪ ಪಡೆಯಪ್ಪ, ಯಾಕೋ ಪಡೆಯಪ್ಪ ಅತ್ತಾಡಿ.
ಇದಾ?
ಇಲ್ಲ, ಪನ್ನಂಡ ಪನ್ನಂಡ.
ಪನ್ನಡ ಕಾಟ್ ಡ್ಯಾಡಿಗೆ.
ಕಾಟಿ.
ನೋಡಿ ಅಂತೆ, ಇವಳೊಂದೊಂದು ಕೆಲಸ ಮಾಡುದು ಹಾಗೆ. ಅದು ಗಮ್ಮಂಗ ನಿಂಬಿ ಜಾಗ್ರತೆ. ನೋಡಿ ಗೈಸ್, ಸಲ್ಮಾನ್ ಅವರನ್ನು. ಗೈಸ್, ಇವಾಗ ಇಲ್ಲಿ ಬಂದು ನಿಂತ್ಕೊಂಡಿದ್ದೇವೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ನಿಲ್ಲಿಸ್ತಾರೆ ಅಂತ ಹೇಳಿ. ಸೊ ಗೈಸ್, ಇದು ಇವಾಗ ನನ್ನ ಫೇಸ್ ಅಲ್ಲ ನೋಡಿ ಅಂತೆ. ಇಷ್ಟು ದಿವಸ ಸೊಳ್ಳೆ ನನ್ನ ಫೇಸಿಗೆ ಕಚ್ತಾ ಇಲ್ಲ ಇತ್ತು. ಇವತ್ತು ಸೊಳ್ಳೆ ಬೈಟ್ ಮಾಡಿ. ಶಂಜಾ, ಶಂಜಾ. ಗೈಸ್, ಸಲ್ಮಾನ್ ಅವರು ಹೇಳ್ತಿರೋದು ವೆಯ್ಟ್ ಮಾಡೋದಂದ್ರೆ ಆಗುದಿಲ್ಲ ಅವರಿಗೆ ಅಂತ. ಹಾಗೆ ಗೈಸ್, ಇಲ್ಲಿ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ. ಇನ್ನು ಬಸ್ ಬಂದಾದ್ಮೇಲೆ, ಬಸ್ಸಲ್ಲಿ ಕುತ್ಕೊಂಡಾದ್ಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಓಕೆ, ಹಾಂ. ಹಾಗೆ ಗೈಸ್, ಫೈನಲಿ ಬಸ್ ಹತ್ತಿದ್ದೀನಿ. ಇದು ಥರ್ಡ್ ಬಸ್. ಓಕೆ, ಎರಡು ಬಸ್ ಫುಲ್ ರಶ್ ಇತ್ತು ಅಂತ ಹೇಳಿ ಇದು ಥರ್ಡ್ ಬಸ್ಸಲ್ಲಿ ಖಾಲಿ ಗೈಸ್, ಜನವೇ ಇಲ್ಲ. ಫ್ರಂಟಲ್ಲಿದ್ದಾರೆ, ಒಂದು 10 10 ಜನ ಇದ್ದಾರೆ, ಬಟ್ ಬ್ಯಾಕಲ್ಲಿ ಯಾರೂ ಇಲ್ಲ. ಹಾಗೆ ಗೈಸ್, ಸ್ವಲ್ಪ ಹೊತ್ತಲ್ಲಿ ಶಂಜ ಕೂಡ ಮಲಗಿದ್ಲು. ಬೇಗ ಎದ್ದಿದ್ಲಲ್ಲ ಮಾರ್ನಿಂಗು. ಹಾಗೆ ಹಾಗೆ ಗೈಸ್, ಫೈನಲಿ ಹಾಲ್ಗೆ ರೀಚ್ ಆದ್ವಿ ಗೈಸ್. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಪ್ಲೇಸ್ ಒಂಥರ ಕೂಲಾಗಿ ಚೆನ್ನಾಗಿತ್ತು. ಮತ್ತು ಇಲ್ಲಿ ಶಂಜನ್ಗೆ ಅಮ್ಮ ಊಟ ಮಾಡಿಸ್ತಾ ಇದ್ದಾರೆ ಗೈಸ್.
ಗೈಸ್, ಹೋಗುವಾಗ ಹೇಗೆ ಹೋಗಿದೆ, ಬರುವಾಗ ಹೆಂಗೆ ಆಗಿದೆ ನೋಡಿ ಅಂತೆ ಗೈಸ್. ನಿಜ ವಾವ್, ಸೂಪರ್ ಆಗಿ ಖುಷಿಯಾಗಿದೆ ಮಾಶಾಲ್ಲ. ಫೈನಲಿ ಪಡುಬಿದ್ರೆಗೆ ಈಗ ರೀಚ್ ಆಗಿ ಸಲ್ಮಾನ್ ಅವರ ರಿಕ್ಷಾದಲ್ಲಿ ಕೂತ್ಕೊಂಡಿದ್ದೇನೆ. ಶಾಲೆಲ್ಲ ತೆಗೆದು ಯಬ್ಬಾ ಸಾಕಾಗಿ ಹೋಯ್ತು. ಕಾಲೆಲ್ಲ ಕಂಪ್ಲೀಟ್ ಕಾಲೆಲ್ಲ ನೋವಲ್ಲಿ 2 ದಿನ ಬೇಕಾಗ್ಬೋದು ರೆಸ್ಟಿಗೆ. ಇವತ್ತಂತೂ ತುಂಬಾ ಎಂಜಾಯ್ ಮಾಡಿದೆ. ಮದುವೆ ಅಂತೂ ಕಂಪ್ಲೀಟ್ ಎಂಜಾಯ್ ಮಾಡಿದೆ. ಮತ್ತು ನನಗೆ ಮದುವೆಗೆ ಹೋಗಿ ತುಂಬಾ ಖುಷಿ ಆಯಿತು. ಏನಂತ ಹೇಳಿದರೆ, ತುಂಬ ಜನ ನನ್ನ ಹತ್ರ ಫೋಟೋಸ್ ತಗೊಂಡ್ರು, ತುಂಬಾ ಖುಷಿ ಆಯಿತು. ನಾನು ನಿಮ್ಮ ಫಾಲೋವರ್, ನಾನು ನಿಮ್ಮ ವಿಡಿಯೋಸ್ ನೋಡ್ತೇನೆ ಅಂತೆಲ್ಲ ಹೇಳುವಾಗ ಉಂಟಲ್ಲ, ನಿಜ ತುಂಬಾ ಖುಷಿ ಆಯಿತು. ಹಾರ್ಟ್ ಅಷ್ಟೇ ಗೈಸ್, ಕೈ ಬಚ್ತಾ ಉಂಟು. ಶಂಜನನ್ನು ನೋಡಿ, ಶಂಜ ಒಳ್ಳೆ ರೆಸ್ಟ್ ಮಾಡಿದಾಳೆ. ಶಂಜಂದು ಬರ್ತ್ರೆ ಇವತ್ತು ಫುಲ್ ಗಮ್ಮತ್. ನಾವು ಮದುವೆ ಫಂಕ್ಷನಲ್ಲಿ ಫುಲ್ ಗಮ್ಮತ್ ಮಾಡಿದ್ದೇನೆ. ಮತ್ತೆ ಅದೇ ಗೈಸ್, ಕಂಪ್ಲೀಟಾಗಿ ಬಚ್ಚಿ ಹೋಯ್ತು. ಹೆಬ್ಬೋ, ಎಷ್ಟು ಡ್ಯಾನ್ಸ್ ಮಾಡಿದಂತ ಹೇಳಿದ್ರೆ, ಫಸ್ಟ್ ಟೈಮ್ ಆಯ್ತಾ ಗೈಸ್ ನಾನು ಈ ಥರ ಒಂದು ಫಂಕ್ಷನ್ದು ಬಸ್ಸಲ್ಲಿ ಡ್ಯಾನ್ಸ್ ಮಾಡಿದ್ದು. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮು. ನಾನು ಯಾವ ಯಾವ ಫಂಕ್ಷನಲ್ಲಿ ನಾನು ಕೂಡ ಡ್ಯಾನ್ಸ್ ಮಾಡಲಿ. ಯಾಕಂತ ಹೇಳಿದರೆ ನಮ್ಮ ಮನೆಯಲ್ಲಿ ಗೊತ್ತುಂಟಲ್ಲ, ನಮ್ಮ ಮನೆ ನನ್ನ ಮಾವನವರಿಗೆಲ್ಲ ಅದೆಲ್ಲ ಇಷ್ಟ ಅಲ್ಲ ಡ್ಯಾನ್ಸ್ ಎಲ್ಲ. ಸೊ ಹಾಗಾಗಿ ನಮ್ಮ ಫಂಕ್ಷನಲ್ಲೆಲ್ಲ ನಮ್ಮ ಮಾವನವರು ಬಸ್ಸಲ್ಲಿ ಇರ್ತಾರೆ, ಆಗ್ತಾ ಇಲ್ಲ ಇತ್ತು. ಬಟ್ ಇದು ಮದುವೆಯಲ್ಲಿ ಕಂಪ್ಲೀಟ್ ಎಂಜಾಯ್ ಮಾಡಿದೆ. ಸೊ ತುಂಬಾ ಖುಷಿ ಆಯಿತು. ಇದು ನಮ್ಮ ಒಂದು ಊರಿನ ಒಂದು ಎಂತ ಅವರ ಊರಿನವರದ್ದು ಮದುವೆ, ಜನರನ್ನು ಪ್ರೀತಿಸುವ ಜನರ ಒಂದು ಮನೆಯ ಮದುವೆ ಇದು. ಸೊ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಹಾಗೆ ಸಲ್ಮಾನ್ ಅವರು ಬಾಲೆಪ್ಪ ಮತ್ತೆ ಐಸ್ ಕ್ರೀಮ್ ತಂದು ಕೊಟ್ಟರು. ಗೈಸ್, ನನ್ನ ಮುಖ ನೋಡಿ ಅಂತೆ, ಬ್ಲಷ್ ಬ್ಲಷ್ ಆಗ್ತಾ ಉಂಟು ಕಂಪ್ಲೀಟ್. ಓಕೆ, ಶಂಜನಿಗೆ ಐಸ್ ಕ್ರೀಮ್ ತಂದು ಕೊಟ್ರಲ್ಲ, ಸೊ ಸ್ವಲ್ಪ ತಿನ್ನು, ಮತ್ತೆ ಮತ್ತೆ ಮಾತಾಡುವ. ಓಕೆ, ಸ್ವಲ್ಪ ವಿಡಿಯೋ.
ಹಲೋ ಗಾಯ್ಸ್, ಹೇಗಿದ್ದಾರೆ? ಬಿದ್ದಿ ಇದ್ದು ನನ್ನ ಹೆಸರು ಬಿದ್ದಿ ಇದ್ದು.
ಹೆಲೋ ಗಾಯ್ಸ್, ಗೈಸ್ ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್ ಗೈಸ್. ಏನು ವಿಷಯ ಅಂತ ಹೇಳಿದ್ರೆ, ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಯಾಕೆ ನಾನು ಇಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಿಂತ್ಕೊಳ್ಳಿಕ್ಕಂತೂ ಕಾಲೆಲ್ಲ ಕಂಪ್ಲೀಟಾಗಿ ನೋವಾಗ್ತಾ ಉಂಟು. ಅದೇ ಥರ ನನ್ನ ಮುಖ ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಟೈರ್ಡ್ ಆಗಿದೆ ಅಂತ ಹೇಳಿ. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಸಂಜೊಂದು ಫ್ರೆಶ್ ಮಾಡಿ, ಆಮೇಲೆ ಸ್ವಲ್ಪ ಹೊತ್ತು ಸ್ವಲ್ಪ ಪೇರಂಕಾಯಿ ಇತ್ತು, ಅದೊಂದು ತಿಂದು ಸ್ವಲ್ಪ ಹಿಂಗೆ ಕೂತ್ಕೊಂಡಿದ್ದೇನೆ. ಮಾಶಾಲ್ಲ, ತುಂಬಾನೇ ಖುಷಿ ಆಯ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವು. ಇದು ನಾನು ಫಸ್ಟ್ ಟೈಮ್, ಅಂದರೆ ನಮ್ಮ ಊರಿದು, ನಮ್ಮ ಊರಿದು, ನನ್ನ ಬಾರ್ಕೂರು. ಸೊ ಅಲ್ಲಿದು ಮದುವೆ ಫಂಕ್ಷನ್ಗೆ ನಾನು ಹೋಗಿದ್ದು, ಮನೆ ಹತ್ತಿರದ್ದು ಅವರ ಮದುವೆ. ಬಟ್ ಅವರು ಮನೆ ಹತ್ತಿರ ಅವರು ಅಂತ ಹೇಳೋದಕ್ಕಿಂತ ಒಂದು ಎಂತ ಹೇಳ್ತಾರೆ, ಎಲ್ಲರ ಜೊತೆ ಒಂದು ಕ್ಲೋಸ್ ಆಗಿ ಇದ್ದಾರೆ, ಒಂಥರ ಪ್ರೀತಿಯಿಂದ ಇರುವ ಜನ. ಓಕೆ, ಸೊ ಹಾಗೆ ಖುಷಿ ಆಯಿತು ತುಂಬಾನೇ. ಸೊ ಹಾಗೆ ಗೈಸ್, ಮಾಶಾಲ್ಲ ಹೋಗಿ ತುಂಬಾನೇ ಎಂಜಾಯ್ ಮಾಡಿದ್ವಿ. ತುಂಬಾನೇ ಫುಡ್ ಎಲ್ಲ ಚೆನ್ನಾಗಿತ್ತು, ಟೇಸ್ಟ್ ಇತ್ತು, ಬಿರಿಯಾನಿ ಎಲ್ಲ ಸಹ ಸೂಪರ್ ಇತ್ತು. ಊಟ ಬೇಗನೆ ಹೋದ ತಕ್ಷಣ ಬೇಗನೆ ಊಟ ಮಾಡಿದ್ವಿ ನಾವು. ಮತ್ತೆ ಊಟ ಮಾಡ್ಲಿಕ್ಕೂ ಕೂಡ ಲೇಟ್ ಲೇಟ್ ಆಗುತ್ತೆ ಅಲ್ಲ ಅಂತ ಹೇಳಿ, ಮತ್ತೆ ರಶ್ ರಶ್ ಆಗುತ್ತಲ್ಲ, ಹಾಲ್ ಗೊತ್ತುಂಟಲ್ಲ. ಸೊ ಬೇಗನೆ ನಾವು ಊಟ ಎಲ್ಲ ಮಾಡಿ ಹೌದಾ ಅಮೀರ ಮಮ್ಮಿ. ಹಾಗೆ ಗೈಸ್, ಅದೇ ತುಂಬ ಖುಷಿ ಆಯಿತು. ನಾನು ಬಂದ್ಬಿಟ್ಟು ಮುಖ ಎಲ್ಲ ವಾಶ್ ಮಾಡಿದ್ದೇನೆ, ಬಟ್ ಕಾಜಲ್ ಎಲ್ಲ ಸ್ವಲ್ಪ ಸ್ಪ್ರೆಡ್ ಎಲ್ಲ ಆಗಿದೆ ಫುಲ್ಲು. ಅದು ಮಸ್ಕರ ಎಲ್ಲ ಹಾಕಿದೆ ಅಲ್ಲ. ಸೊ ಫಸ್ಟ್ ಟೈಮ್ ನಾನು ಮಸ್ಕರ ಯೂಸ್ ಮಾಡಿದ್ದು. ನಾನು ಇತ್ತು, ಬಟ್ ಯೂಸ್ ಮಾಡ್ತಾ ಇಲ್ಲ ಇತ್ತು. ಫಸ್ಟ್ ಟೈಮ್ ಇವತ್ತು ಯೂಸ್ ಮಾಡಿದೆ ಮಸ್ಕರ. ತುಂಬಾ ಖುಷಿ ಆಯಿತು ನನಗೆ. ಮತ್ತೆ ಅದೇ ನಾನು ಹೇಳಿದ್ನಲ್ಲ, ನೇಲ್ ಪಾಲಿಶ್, ಇವಾಗ ಅದು ರಿಮೂವ್ ಮಾಡಬೇಕು. ಇಲ್ಲಿ ಇಟ್ಟು ಇವಾಗ ಕುತ್ಕೊಂಡಿದ್ದೇನೆ. ಸೊ ಇವಾಗ ರಿಮೂವ್ ಮಾಡಬೇಕು ಗಾಯ್ಸ್. ನಾನು ಇದು ಡ್ಯಾನ್ಸ್ ಅವ್ರದ್ದು ರಿಮೂವ್ ಮಾಡೋದು ಅರ್ಜೆಂಟಿಗೆಲ್ಲ. ಇವಳು ನನ್ನ ಮದುವೆದು ವಿಡಿಯೋ ಇಟ್ಟು ಕೊಡು ಅಂತ ಹೇಳಿದ್ಲ, ಆಯ್ತಾ? ಅವಳು ಮೊಬೈಲ್ ನಾನು ಕೊಡುದಿಲ್ಲ ಗೈಸ್. ಯಾಕಂತ ಹೇಳಿದ್ರೆ ಮಕ್ಕಳದ್ದು ಕಣ್ಣೆಲ್ಲ ಇವಾಗ ಅಷ್ಟು ಅಂದ್ರೆ ಅಷ್ಟೊಂದು, ಏನ್ ಹೇಳ್ತಾರೆ, ತುಂಬಾನೇ ಇದಲ್ಲ. ಸೊ ಮೊಬೈಲ್ ಕೊಡಬಾರ್ದು. ಬಟ್ ಇವಾಗ ನನ್ನದು ಮ್ಯಾರೇಜ್ ಇದು ವಿಡಿಯೋ ಇಟ್ಟು ಕೊಡು ಅಂತ ಹೇಳಿದ್ಲಲ್ಲ, ಅದಕ್ಕೋಸ್ಕರ ನಾನು ಅವಳಿಗೆ ತೋರ್ಸ್ ನೋಡು ಅಂತ ಹೇಳಿ ಇಟ್ಟು ಕೊಟ್ಟಿದ್ದು. ಇವಳು ಅದು ಬೇರೆ ಬೇರೆ ಒತ್ತುದು. ನಿಲ್ಲ ಇದ ಖಾಲಿದ ಅಮ್ಮಿರೋ ಅಮ್ಮಿರೋ ಮಂಗಿಲ ಮಾತ್ರ ನೋಕೊಂಡ, ಅಮ್ಮಿರೋ ಮಂಗಿಲ ಮಾತ್ರ. ಸಿಟ್ಟ ನೋಕ್, ದೂರ വെച്ച് ನೋಕ್ ಮೊಬೈಲ್. ಸೊ ಗೈಸ್, ಹಾಗೆ ಮಾಶಾಲ್ಲ ತುಂಬಾನೇ ಖುಷಿ ಆಯ್ತು. ಬಸ್ಸಲ್ಲಿ ಬರುವಾಗ ತುಂಬಾನೇ ಎಂಜಾಯ್ ಮಾಡಿದ್ವಿ. ಬಟ್ ಹೋಗುವಾಗ ಗಮ್ಮತ್ತಿತ್ತು ಗೈಸ್. ಅವರು ಎರಡು ದೊಡ್ಡ ದೊಡ್ಡ ಎರಡು ಬಸ್ ಮಾಡಿದ್ರು ಪಾಪ. ಬಟ್ ಎರಡು ಬಸ್ ಫುಲ್ ರಶ್ ಇತ್ತು. ಹಾಗೆ ಬಸ್ ಹೋಯ್ತು. ನಾನು ಮತ್ತೆ ಅನಿಸಿದೆ, ಬೇಡ ಹೋಗುದು, ರಿಟರ್ನ್ ಬರುವ ಅಂತ ಹೇಳಿ. ಹಾಗೆ ಮತ್ತೆ ಫೈನಲಿ ಮತ್ತೊಂದು ಬಸ್ ರೆಡಿ ಮಾಡಿದ್ರು ಕೂಡಲೇ ಆವಾಗ್ಲೇನೆ. ಆವಾಗ ನನಗೆ ಮತ್ತೆ ಫೋನ್ ಬಂತು. ಮತ್ತೆ ವಾಪಸ್ ನೆಕ್ಸ್ಟ್ ಥರ್ಡ್ ಬಸ್ಸಲ್ಲಿ ಫ್ರೀ ಇತ್ತು ತುಂಬಾನೇ. ಒಂದು 20 ಪೀಪಲ್, 20, 15 ಪೀಪಲ್ ಎಷ್ಟು ಇದ್ದಿದ್ರು ಅಷ್ಟೇ. 15, 15, 20 ಇಲ್ಲ, 15 ಇರಬೇಕು ಮೇ ಬಿ. 15 ಜನ ಎಷ್ಟು ಇದ್ದಿದ್ರು. ಸೊ ನಾವು ಥರ್ಡ್ ಬಸ್ಸಲ್ಲಿ ಹೋಗಿದ್ದು. ಬರುವಾಗ ಮಾತ್ರ ಮಾಶಾಲ್ಲ ಎಲ್ಲ ಒಟ್ಟಿಗೆ ಬಂದ್ವಿ. ಹೋಗುವಾಗ ಮಾತ್ರ ಅಷ್ಟು ಜಾಲಿ ಆಗಲಿಲ್ಲ, ಬರುವಾಗ ತುಂಬಾನೇ ಖುಷಿ ಆಯ್ತು, ಎಂಜಾಯ್ ಮಾಡಿ ತುಂಬಾನೇ. ಹಾಗೆ ಮಾಶಾಲ್ಲ ನನಗೆ ಮತ್ತೆ ಮಾಶಾಲ್ಲ ಹುಡುಗನ ಕಡೆಯಿಂದ ತುಂಬ ಜನ thank you so much. ಅವ್ರಿಗೆ ಕನ್ನಡ ಅರ್ಥ ಆಗುತ್ತೆ ಅಂತೆ, ಬಟ್ ಮಲಯಾಳ ಅಲ್ಲ, ಕೇರಳ ಸೈಡು. ಸೊ ಎಲ್ಲರಿಗೂ thank you so much. ಎಲ್ಲರೂ ಹ್ಯಾಪಿ ಆയി ನಾನು ಚೆಲಿಂಗ್ ಎಲ್ಲರೂ വന്നിട്ട് എൻ്റെ അടുത്ത് സംസാരിച്ച്. പിന്നെ കൊല്ലം ചെല്ലുന്നത് എന്ത് നാട്ട് എന്ത് ചെല്ലുന്ന റായ. ಸೊ അവിടുത്തെ ಫ್ಯಾನ್ಸ್ ಇಂಡು ಚೆಲ್ಲಮ್ಮ എനിക്ക് ಮಸ್ತ್ ಹ್ಯಾಪಿ ಆಯಿ. ಚೆಲ್ಲಿಂಗ್ ಕೊಲ್ಲಂ ಚೆಲ್ಲಿಂಗ್ ಎತ್ರ ಲಾಂಗ್. ಸೊ അവിടുത്തെ ആൾക്കാർ എൻ്റെ വീഡിയോ കാണുന്നുണ്ട് ചെല്ലുമ്പോൾ കുറച്ച് ഞാൻ ಮಸ್ತ್ ಹ್ಯಾಪಿ ಆಯಿ. Thank you so much. പിന്നെ കുറേ കുറേ ആൾക്കാർ എൻ്റെ അടുത്ത് ഫോട്ടോസ് എടുത്ത്, thank you so much. ഞങ്ങൾക്ക് മസ്ത് ഹാപ്പി ഫീലായി, ജോലി ഉണ്ടായി ആൾക്കാർ. ചെಲ್ಲಿಂಗ್ എന്ത് എന്ത് ചെന്ന ഒരു എന്ത് ഈഗോ അങ്ങനെ എന്തില്ല. ചെಲ್ಲಿ ಹ್ಯಾಪಿ ಹ್ಯಾಪಿ ಆയി ಅತ್ರೇ. Thank you so much. പിന്നെ ಅದೇ ಹಾಗೆ ಗೈಸ್, ಸ್ವಲ್ಪ ಅವರಿಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ಮಲಯಾಳದಲ್ಲಿ ಒಂಚೂರು ಮಿಕ್ಸ್ ಮಾಡಿ ಮಾತಾಡಿದೆ ಅಷ್ಟೇ. ನನಗೆ ಮಲಯಾಳ ಎಲ್ಲ ಅಷ್ಟಷ್ಟು ಬರುದಿಲ್ಲ, ಬಟ್ ನನಗೆ ಫ್ರೆಂಡ್ಸ್ ಎಲ್ಲ ಇದ್ರು. ಸೊ ಹಾಗಾಗಿ ಮತ್ತೆ ನಾನು ಅಮೀರ್ ಮಂಗಿಲ ಬಿಸ್ತ ಅಬೇ. ಹಾಗೆ ಗೈಸ್, ಪಡುಬಿದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂಡ ಹಾಗೆ ತುಂಬಾ ಜನ ಬಂದು ನಂತರ ಸೆಲ್ಫಿ ತಗೊಂಡ್ರು. Thank you. ಮತ್ತೆ ಏನಂತ ಹೇಳಿದ್ರೆ, ಓ ಹಾಗೆ ಏನಂತ ಹೇಳಿದ್ರೆ, ಶನ್ಸ್ ಪ್ಲೀಸ್ ಶನ್ಸ್ ಮೊಬೈಲ್ ಬೇಯಮ್ಮ ಬೇಯಮ್ಮ ನನಗೆ ಬೇರೆ ತಂಡೆ ಬಿ. ಗೊಂಬೆರು ಮೊಬೈಲ್ ಗೊಂಬೆರು ಉಂಡು, ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ ಬಾಪ್ಪ. ಓ ನಕ್ ಬಚ್ಚಿತ್ತು. ಬೇಡ ಬೇಡ, ಹಲೋ ಗೈಸ್ ಹಾಕಂಡ ಶನ್ ಸಮಯದವರಿಗೆ ಇಷ್ಟ ಅಲ್ಲ ಗೈಸ್ ಈ ಥರ ಫಂಕ್ಷನ್ಗೆಲ್ಲ ಬರುದಂತ ಹೇಳಿದ್ರೆ. ಮನೆಯದೇ ಫಂಕ್ಷನ್ಗೆ ಹೋಗುವಂತ ಅವ್ರು ಲೇಜಿ ಫೀಲ್ ಮಾಡ್ತಾರೆ. ಸೊ ಹಾಗೆ ಮತ್ತೆ ನಾನು ಜಾಸ್ತಿ ಫೋರ್ಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕಂತ ಹೇಳಿದ್ರೆ ನಾಡಿದ್ದು ಮತ್ತೆ ಒಂದೆರಡು ಫಂಕ್ಷನ್ಗೆಲ್ಲ ಹೋಗ್ಲಿಕ್ಕೆ ಉಂಟು. ಸೊ ಅದಕ್ಕೋಸ್ಕರ ನಾನು ಅವರನ್ನು ಫೋರ್ಸ್ ಮಾಡಲಿಲ್ಲ. ಇದಕ್ಕೆ ಬರಲಿಲ್ಲ ಅಂದ್ರೆ ಅಡ್ಡಿಲ್ಲ, ಅದಕ್ಕಾದ್ರೂ ಬರಲಿ ಅಂತ. ಅದಕ್ಕಂದ್ರೆ ಅವ್ರು ಬರಲೇಬೇಕು, ಯಾಕಂತ ಹೇಳಿದ್ರೆ ಇದಕ್ಕಾದ್ರೆ ನಾನು ಇಲ್ಲಿಂದ ಬಸ್ ಹತ್ತಿ ಹೋಗ್ಬೋದಲ್ಲ ಹೋಗುವ ಬಸ್ಸಲ್ಲಿ. ಬಟ್ ಅದಕ್ಕಾಗಲ್ಲ, ಅದಕ್ಕೆ ಅವರ ಗಾಡಿಯಲ್ಲಿ ನಾವು ಹೋಗಬೇಕು. ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಫೋರ್ಸ್ ಮಾಡಲಿಲ್ಲ. ಮತ್ತೆ ಇದಕ್ಕೆ ಫೋರ್ಸ್ ಮಾಡಿದ್ರೆ ಮತ್ತೆ ಅದಕ್ಕೆ ಮತ್ತೆ ಹೋಗುದು ಬೇಡ ಅಂತ ಹೇಳಿದ್ರೆ, ಸೊ ಅದಕ್ಕೆ ಕರೆಂಟ್ ಹೋಯ್ತು. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ ಇವಾಗ ಅದೇ ತುಂಬ ಜನ ಮತ್ತೆ ನಾನು ಎನಿಸ್ಲಿಲ್ಲ, ನಾನು ನಿಜ ನನಗೆ ಅಂದರೆ ನಾನು ಅಂದರೆ ಕನ್ನಡದಲ್ಲಿ ವಿಡಿಯೋ ಮಾಡೋದಲ್ಲ, ಕೇರಳ ಅಷ್ಟು ಇದಾಗ್ತದೆ ಅಂತ ನಾನು ಎನಿಸ್ಲಿಲ್ಲ. ಬಟ್ ನಿಜ ಲಾಸ್ಟ್ ಟೈಮ್ ಮಡವೂರಿಗೆ ಹೋದಾಗ ಕೂಡ ಹಾಗೇನೆ ಎಷ್ಟು ಜನ ನನ್ನ ಹತ್ತಿರ ಬಂದು ಮಾತಾಡಿಸಿದ್ದು, ಎಷ್ಟು ಜನ ನಾನು ರೋಡಲ್ಲಿ ನಡ್ಕೊಂಡು ಹೋಗೋ ಮಡವೂರು ದರ್ಗದ ಹತ್ತಿರ ಅಲ್ಲ, ಎಷ್ಟು ಜನ ಏ ನಸೀಮಲ್ಲ ನಸೀಮಲ್ಲ ಅಂತೇಳಿ. ಮತ್ತೆ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಕೂಡ ಹಾಗೇನೆ. ಶನ್ಸ್ ಶನ್ಸ್, ಪ್ಲೀಸ್ ಕೈಗೆ ಎಲ್ದಂಡ ಶನ್ಸ್ ಶಾಯಿಲಲ್ಲ ಶನ್ಸ ನಂಗೆ ಹೋಗುಂಡು ಶನ್ಸ್ ಇಪ್ಪ ಫಂಕ್ಷನ್ಗೆ ಒಳ್ಳೆ ಪೇರ್ತೊಳ್ಳೆ. ಸೊ ಗೈಸ್, ವಿಷಯ ಅಂತ ಹೇಳಿದರೆ ಇದು ಇವಾಗ ಉಂಟಲ್ಲ, ಇದು ರಿಮೂವ್ ಮಾಡುವ ಅಂತ ಹೇಳಿ ನೇಲ್ ಪಾಲಿಶ್ ಹಿಂಗೆ ಗೈಸ್. ಕಮ್ಮನೆ ಚೆನ್ನಾಗುಂಟು. ಹಾಗೆ ಬೇಗ ಬೇಗ ಒಂಚೂರು ರಿಮೂವ್ ಮಾಡಿ ಮಾತಾಡ್ತಾ ರಿಮೂವ್ ಮಾಡುವ ಅಂತ ಹೇಳಿ ಅಷ್ಟೇ. ಅದೇ ನನ್ನ ಅಮ್ಮ ಬಂದಿದ್ರು, ನನ್ನ ಆಂಟಿ ಇದ್ಲು, ಆಂಟಿ ಮಕ್ಕಳೆಲ್ಲ ಇದ್ರು. ಸೊ ಖುಷಿ ಆಯಿತು. ನಾನು ಮತ್ತೆ ಜಾಸ್ತಿ ಮೇಲ್ಗಡೆ ಇದ್ದೆ, ಮೇಲ್ಗಡೆ ಜಾಸ್ತಿ ಇದ್ದಿದ್ದೆ ಮದುಮಗಳ ಸೈಡಲ್ಲಿ. ಫೋಟೋಸ್ ಎಲ್ಲ ಹೀಗೆ ತೆಗಿತಾ ಇದ್ರು ನನ್ನ ಜೊತೆ. ಮತ್ತೆ ನಾನು ಮತ್ತೆ ಎಂತ ಮಾಡಿದೆ, ಮೇಲ್ಗಡೆ ಅಂದರೆ ಒಂದು ಏನು ಹೇಳ್ತಾರೆ, ಚಿಮ್ಮೆ ಚಿಮ್ಮೆ ಥರ ಇತ್ತು. ಅಂದರೆ ಎಲ್ಲ ಎಲ್ಲ ಲೇಡೀಸ್ ತುಂಬ ಜನ ಇದ್ರು. ಸೊ ನಾನು ಯಾಕೆ ಮತ್ತೆ ಕೆಳಗೆ ಬಂದೆ. ಕೆಳಗೆ ಬಂದ್ಬಿಟ್ಟು ಕೆಳಗೆಲ್ಲ ಇದ್ರು ನಮ್ಮ ಆಂಟಿ ಮಕ್ಕಳು ಮತ್ತೆ ಕೆಲವೊಂದು ಹುಡುಗಿಯರಾಗೆ ಲೇಡೀಸ್ ಎಲ್ಲ ಇದ್ರು. ಸೊ ಹಾಗೆ ಕೆಳಗೆ ಒಂದು ಫ್ರೀಯಾಗಿ ಕುತ್ಕೊಂಡಿದ್ದೆ. ಆವಾಗ ಹುಡುಗನ ಕಡೆಯವರೆಲ್ಲ ಬಂದ್ರಲ್ಲ, ಸೊ ಎಲ್ಲ ಅಲ್ಲಿ ಅಲ್ಲಿ ನಿಂತ್ಕೊಂಡೆಲ್ಲ ಫೋಟೋಸ್ ಎಲ್ಲ ತೆಗೆದು ಖುಷಿ ಆಯಿತು ನನಗೆ. ನಾನು ಇವಾಗ ಎಲ್ಲಿ ಹೋದ್ರು ಕೂಡ ನನ್ನ ಹತ್ರ ಪ್ರೀತಿಯಿಂದ ಎಲ್ಲರೂ ಮಾತಾಡ್ತಾರೆ. ಈ ಕೆಲವೊಂದು ನಂಜಿದ್ದವ್ರು ಮಾತ್ರ ನನಗೆ ಬಂದು ಎಂತೆಲ್ಲ ಹೇಳುದು. ಹಾಗೆ ನನ್ನ ಹತ್ರ ಎಲ್ಲರೂ ಎಲ್ಲಿ ಹೋದ್ರು ಕೂಡ ನನ್ನ ಹತ್ರ ಪ್ರೀತಿಯಿಂದ ಜೀವದ ಥರ ಮಾಡ್ತಾರೆ ಎಲ್ಲ ಹೆಂಗಸರು ಎಷ್ಟು ಜನ. ಸೊ ನನಗೆ ಖುಷಿ ಆಗ್ತದೆ ತುಂಬಾನೇ. ನಾನು ನಿಜ ಹೇಳ, ನಾನು ಯಾರಿಗೂ ಏನು ಕೂಡ ನಾನು ಒಂದು ಏನು ಕೆಟ್ಟದ್ದು ಬಯಸುವುದಿಲ್ಲ, ಯಾರಿಗೂ ಕೆಟ್ಟದ್ದು ಹೇಳುದಿಲ್ಲ. ಎಂತ ನಾನು ಒಂದು ಜನರ ವಿಷಯಕ್ಕೆ ನಾನು ಹೋಗೋಲ್ಲ. ಬಟ್ ನನಗೆ ಎಂತೆಲ್ಲ ಹೇಳ್ತಾರೆ ಅಂತ ಹೇಳಿದ್ರೆ ಅದೆಲ್ಲ ನನ್ನ ಪರೀಕ್ಷೆ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಉಂಟಲ್ಲ, ಒಳ್ಳೆಯವರಿಗೆ ಅಂತೆ ಎಲ್ಲವೂ ಕೇಳಲಿಕ್ಕೆ ಸಿಗುದಂತೆ, ಅವಮಾನ ಆಗುದು ಮತ್ತೆ ಈ ಯಾರ ಬಾಯಿಂದ ಕೇಳಲಿಕ್ಕೆ ಸಿಗುದುಂಟಲ್ಲ, ಈ ಯಾರ ಸುದ್ದಿಗೆ ಹೋಗುದಿಲ್ಲ ನೋಡಿ ಅಂಥವರಿಗೆ ಅಂತೆ. ಯಾರ ಸುದ್ದಿಗೆ ಹೋಗಿ ಯಾರ ಎಲ್ಲರ ಒಂದು ಎಂತ ಲೈಫ್ ಜೊತೆ ಆಟ ಆಡ್ತಾರೆ ನೋಡಿ ಅಂಥವ್ರಿಗೆ ಎಂತ ಕೂಡ ಯಾವ ಸನ್ನಿ ಮೀರುದಿಲ್ಲ. ನಮಗೆ ಮಾತ್ರ ಎಲ್ಲ ಕೇಳಲಿಕ್ಕೆ ಸಿಗುದು. ಯಾಕಂತ ಹೇಳಿದ್ರೆ ಅಲ್ಲಾನ ಪರೀಕ್ಷೆ. ಯಾಕಂತ ಹೇಳಿದ್ರೆ ಏನು ರಿಯಾಕ್ಟ್ ಮಾಡ್ತೇನೆ ಅಂತೇಳಿ ನೋಡ್ಲಿಕ್ಕೆ. ಸೊ ನಾನು ಅದಕ್ಕೆ ಯಾರಿಗೂ ಕೂಡ ಏನು ಹೇಳಲಿಕ್ಕೆ ಹೋಗುದಿಲ್ಲ. ನಾನಿಷ್ಟೇ ಹೇಳುದು, ನನ್ನನ್ನು ಪ್ರೀತಿಸಿದವರಿಗೆ ನಾನು ರಿಟರ್ನ್ ಪ್ರೀತಿಸ್ತೇನೆ, ನನ್ನ ಹೇಟ್ ಮಾಡುವವರಿಗೆ ನಾನು ಕಾಯ್ತೇನೆ, ಯಾವಾಗ ಅವರಿಗೆ ನನ್ನ ಮೇಲೆ ಪ್ರೀತಿ ಬರ್ತದೆ, ಯಾವಾಗ ಅವರು ನನ್ನನ್ನು ಪ್ರೀತಿಸ್ತಾರೆ ಅಂತ ಹೇಳಿ ಅಷ್ಟೇ. ನಾನು ಮತ್ತೆ ಅಂತ ಅವರಿಗೆ ಎಂಥದ್ದು ನಾನು ಹೇಳಲಿಕ್ಕೆ ಬರುದಿಲ್ಲ. ಯಾಕಂತ ಹೇಳಿದ್ರೆ ಉಂಟಲ್ಲ, ಅವರು ನನ್ನ ವಿಷಯ ಏನು ಗೊತ್ತಿದ್ದು ಗೊತ್ತಿಲ್ಲದೆ ನನ್ನನ್ನು ದ್ವೇಷಿಸ್ತಿರ್ಬೋದು. ಬಟ್ ನಾನು ಏನು ಕೂಡ ಥಿಂಕ್ ಮಾಡುವುದಿಲ್ಲ. ಒಬ್ಬರ ಮನಸ್ಸನ್ನು ಅರಿಯದೆ ಉಂಟಲ್ಲ, ನಾವು ಯಾರಿಗೂ ಏನು ಹೇಳಲಿಕ್ಕೆ ಹೋಗಬಾರ್ದು. ಮತ್ತೆ ನನಗೆ ಅಂತ ನನಗೆ ನಾವು ಹೇಳಬೇಡಿ ಅಂತ ನಾನು ಹೇಳುದಿಲ್ಲ, ಅದು ನಿಮ್ಮ ಇಷ್ಟ. ಬಟ್ ನಾನು ಹೇಳುದು ಯಾರಿಗೂ ಉಂಟಲ್ಲ, ಯಾರ ಒಂದು ವಿಷಯದಲ್ಲಿ ಏನು ಗೊತ್ತಿಲ್ಲದೆ ಏನು ಕೂಡ ಯಾರಿಗೂ ಹೇಳಿ ಒಬ್ಬರ ಮನಸ್ಸನ್ನು ನೋಯಿಸ್ಲಿಕ್ಕೆ ಹೋಗಬಾರ್ದು. ಹಾಂ, ಓಕೆ. ಗೈಸ್ ನೋಡಿ, ಫೈನಲಿ ತೆಗೆದೆ.
ಇನ್ನು ವಾಶ್ ಮಾಡಿ ಈಗ ಬಾಂಗ್ ಆಗ್ತದೆ, ನಮಾಜ್ ಎಲ್ಲ ಮಾಡ್ಲಿಕ್ಕೆ ಉಂಟು. ಸೊ ಅದಕ್ಕೋಸ್ಕರ ನಾನು ಬೇಗನೆ ತೆಗೆದದ್ದು. ಮತ್ತೆ ಮತ್ತೆ ಲೇಜಿ ಫೀಲ್ ಆಗುತ್ತೆ, ಮತ್ತೆ ಯಾರು ತೆಗಿತಾರೆ, ಮತ್ತೆ ಯಾರು ನಮಾಜ್ ಮಾಡ್ತಾರೆ ಅಂತ ಆಗುತ್ತೆ. ಇಬ್ಲೀಸ್ ಅಂತ ಹೇಳುದುಂಟಲ್ಲ, ಚೆನ್ನಾಗಿ ನಮ್ಮ ಮೈಗೆ ಅಂಟುಕೊಳ್ತದೆ. ಅದು ಅಂತೂ ಒಂದೊಂದು ಸತಿ ಅಂತೂ ನನ್ನ ಜೊತೆ ಕ್ಲೋಸ್ ಆಗಿ ಬಿಡುತ್ತೆ ಗೈಸ್. ಈಗಂತೂ ಮಾಶಾಲ್ಲ. ಇದು ಮುಖ ನೋಡಿ ಗೈಸ್, ಪೆನ್ನಲ್ಲಿ ಗೀಚ್ಕೊಂಡಿದೀವಿ ಈಗ. ಯಾಕೆ ಶಂಜಾ? ಸೊ ಫೈನಲಿ ಖುಷಿ ಆಯ್ತು. ಮಾಶಾಲ್ಲ, ಒಳ್ಳೇದ್ರಲ್ಲಿ ಮ್ಯಾರೇಜ್ ಆಯ್ತು. ಹಾಗೇನೆ ಒಳ್ಳೇದ್ರಲ್ಲಿ ಲೈಫ್ ಲಾಂಗ್ ಖುಷಿ ಖುಷಿಯಿಂದ ಅವರು ಲೈಫ್ ಲಾಂಗ್ ಚೆನ್ನಾಗಿ ಜೀವಿಸಿ, ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ಲಿ, ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ಲಿ ಅಂತೇಳಿ, ಮ್ಯಾರೇಜ್ ಆಗುವವರಿಗೂ ಆದವರಿಗೂ ಎಲ್ಲರಿಗೂ ಕೂಡ ಲೈಫ್ ಲಾಂಗ್ ಖುಷಿ ಖುಷಿಯಿಂದ ಗಂಡನ ಜೊತೆ, ಫ್ಯಾಮಿಲಿ ಜೊತೆ, ಎಲ್ಲರ ಜೊತೆ ಖುಷಿ ಖುಷಿಯಿಂದ ಲೈಫ್ ಲಾಂಗ್ ಇರಲಿಕ್ಕೆ ಅಲ್ಲ ಅವನು ಆರೋಗ್ಯ ಆಫಿಯತ್ತು ಕೊಟ್ಟು ಕಾಪಾಡಲಿ. ಮತ್ತೆ ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಮ್ಯಾರೇಜ್ ಆದ ಮದುಮಗಳು ಮತ್ತು ಮದುಮಗ ಖುಷಿ ಖುಷಿಯಿಂದ ಅವರು ಯಾವಾಗಲೂ ನಗು ನಗುತ್ತಾ ಅವರ ಜೀವನ ಮುಂದೆ ಸಾಗಲಿ ಅಂತ ಹೇಳ್ತೇನೆ, ಅಷ್ಟೇ. ಮತ್ತೆ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ತುಂಬಾನೇ ಟಯರ್ಡ್ ಆಗಿ, ತುಂಬಾನೇ ಟಯರ್ಡ್ ಆಗಿದೆ. ಮತ್ತೆ ಇವಾಗ ನೈಟಿಗೆ ಎಂತಾದ್ರೂ ಪ್ರಿಪೇರ್ ಮಾಡಬೇಕು. ಪೂರಿ ಉಂಟು, ಪೂರಿದು ಎಂತ ಇದುಂಟು, ಸೊ ತಂದಿದ್ದೇವೆ ರೆಡಿಮೇಡು. ಏನಾದರೂ ಶಂಜ ನೋಡಿ, ಏನಾದರೂ ಈಗ ಬಾಜಿ ಇಲ್ಲ ಅಂದ್ರೆ ಏನಾದರೂ ಗ್ರೇವಿ ಮಾಡಬೇಕು. ಸೊ ಮಾಡಿ ಶಂಜ ಮಾಡೋದು ನೋಡಿ ಗೈಸ್. ಸೊ ಇವಾಗ ನಾನು ಅದೇ ಏನಾದರೂ ಒಂದು ಪ್ರಿಪೇರ್ ಮಾಡಿ ಇನ್ಶಾಲ್ಲ ನೈಟಿಗೆ ಒಂದು ಫಿನಿಶ್ ಮಾಡಬೇಕು. ಮತ್ತೆ ಇನ್ನು ನಾಳೆ ಫುಲ್ ಬಾಡಿ ಪೇನ್ ಇರ್ಬೋದು ಅಂತ ಹೇಳಿದ್ರೆ ಕೈಯೆಲ್ಲ ತುಂಬಾ ನೋಯ್ತಾ ಉಂಟು. ಅಂದ್ರೆ ಅಲ್ಲಿ ಫುಲ್ ಬಸ್ಸಲ್ಲಿ ಫುಲ್ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ಖುಷಿ ಆಯ್ತು guys. ಹಾಗೆ ನೋಡಿ ಅಂತೆ ಕೈ ನೋಡಿ ಅಂತದ್ದು ಮೊಯ್ಲಂಜಿ ಅಂತೆ. ಈ ಸ್ಕೆಚ್ ಅಲ್ಲಿ ಫುಲ್ ಗೀಚ್ಕೊಂಡಿದ್ದವಳು. ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay, take care all, bye bye. ಚೂರೇನಿ ಪಾಪ.